ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ. ನವರಾತ್ರಿಯ 2ನೇ ದಿನ ನವದುರ್ಗೆಯರ 9 ದೈವಿಕ ರಾತ್ರಿಗಳು ದೇವಿಯನ್ನು ಪೂಜಿಸಲಾಗುತ್ತದೆ. ಬ್ರಹ್ಮಚಾರಿಣಿ ದೇವಿಯು ಬಿಳಿ ಬಟ್ಟೆಗಳನ್ನು ಧರಿಸಿ ಬಲಗೈಯಲ್ಲಿ ರುದ್ರಾಕ್ಷಿ ಮಾಲೆ ಮತ್ತು ಎಡಗೈಯಲ್ಲಿ ನೀರಿನ ಪಾತ್ರೆ ಕಮಂಡಲವನ್ನು ಹಿಡಿದಿದ್ದಾಳೆ. ಮಾರ್ಕಂಡೇಯ ಪುರಾಣದ ಭಾಗವಾಗಿ ದೇವಿ ಮಹಾತ್ಮೆಯಲ್ಲಿ ದುರ್ಗಾ ಮಾತೆಯ 9 ರೂಪಗಳನ್ನು ವರ್ಣಿಸಿದ್ದಾರೆ. ಮೊದಲ 3 ದಿನ ಮಹಾಕಾಳಿಯನ್ನು ನಾವು ಆರಾಧಿಸುವುದು ತಾಮಸಿ ಗುಣವನ್ನು ಕಡಿಮೆ ಮಾಡೋದು. ಅನಂತರದ 3 ದಿನಗಳು ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡುವುದು ರಾಜಸಿಂಹ ಗುಣವನ್ನು ನಮ್ಮಲ್ಲಿ ಹೆಚ್ಚಿಸಿಕೊಳ್ಳೋಕೆ. ಕಡೆಯ 3 ದಿನಗಳು ಸರಸ್ವತಿ ದೇವಿಯನ್ನು ನಾವು ಪೂಜಿಸೋದು ತತ್ವಗುಣವನ್ನು ನಮ್ಮಲ್ಲಿ ವೃದ್ಧಿಸುತ್ತೆ. ನವರಾತ್ರಿಯ 2ನೇ ದಿನ ನಾವು ಪೂಜಿಸೋದು ಮದುವೆಯ ವಯಸ್ಸಿಗೆ ಬಂದಿರೋ ಬ್ರಹ್ಮಚಾರಿಣಿ ದೇವಿಯನ್ನು. ಈಕೆ ಪಾರ್ವತಿ ದೇವಿಯ ಅವಿವಾಹಿತ ರೂಪ, ತಪಸ್ಸಿನ ಭಂಗಿಯಲ್ಲಿರ್ತಾಳೆ. ಬಿಳಿ ವಸ್ತ್ರವನ್ನು ಧರಿಸಿ ಬಲಗೈಯಲ್ಲಿ ಒಂದು ಜಪಮಾಲೆ, ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದು ಶಿವನನ್ನು ವರಿಸೋದು ಇವಳ ತಪಸ್ಸಿನ ಗುರಿ. 5000 ವರ್ಷಗಳ ಕಠಿಣ ತಪಸ್ಸನ್ನು ಈಕೆ ಮಾಡುತ್ತಾ ಶಿವ ಹೇಗಿರ್ತಾನೋ ಹಾಗೆ ಈಕೆಯೂ ಇರ್ತಾಳೆ. ವೈರಾಗಿಯಾಗಿ, ಯೋಗಿಯಾಗಿ, ತಪಸ್ವಿಯಾಗಿ ಕೊನೆಗೂ ಶಿವ ಬ್ರಹ್ಮಚಾರಿಣಿಯ ತಪಸ್ಸಿಗೆ ಒಲಿದು ಮಾರುವೇಷದಲ್ಲಿ ಆಕೆ ಮುಂದೆ ಬಂದು ಒಂದಿಷ್ಟು ಒಗಟುಗಳನ್ನು ಕೇಳ್ತಾನೆ. ಎಲ್ಲದಕ್ಕೂ ಆಕೆ ಸರಿಯಾದ ಉತ್ತರವನ್ನು ಕೊಡ್ತಾಳೆ. ಕೊಟ್ಟ ನಂತರ ಈಕೆಯೇ ನನಗೆ ಸರಿಯಾದವಳು ಅಂತ ಶಿವ ತನ್ನ ನಿಜ ರೂಪವನ್ನು ಈಕೆಗೆ ದರ್ಶನವನ್ನು ಮಾಡಿಸಿ ಬ್ರಹ್ಮಚಾರಿಣಿಯಾದ ಪಾರ್ವತಿಯನ್ನು ವರಿಸೋಕೆ ಒಪ್ಪಿಕೊಳ್ತಾನೆ. ಬ್ರಹ್ಮಚಾರಿಣಿಯ ವಾಸಸ್ಥಾನ ಸ್ವಾಧಿಷ್ಠಾನ ಚಕ್ರ. ಈಕೆಯನ್ನು ಒಲಿಸಿಕೊಳ್ಳೋದಕ್ಕೆ ಹೂವಿನ ಅರ್ಚನೆ ಮಾಡ್ತಾ ದಿನ ಪೂರ್ತಿ ಎಷ್ಟು ಸಾಧ್ಯವೋ ಅಷ್ಟು ಬಾರಿ ಪಠಿಸಬೇಕಾಗತ್ತೆ. ಆ ಮಂತ್ರ ಈ ಥರ ಇದೆ: ಓಂ ದೇವಿ ಬ್ರಹ್ಮಚಾರಿಣಿಯೈ ನಮಃ. ಬ್ರಹ್ಮರೂಪವಾಗುವುದು ಯಾರ ಶೀಲವಾಗಿದೆಯೋ ಮತ್ತು ಯಾರ ಆಚಾರಗಳು ಅದರಂತಿವೆಯೋ ಅವಳೇ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ಪೂಜೆ ಹೇಗೆ ಮಾಡೋದು ಅಂದರೆ, ಆ್ಯಸ್ ಯೂಶ್ವಲ್ ನಾನು ಮಾಡಿದ ಹೇಗೆ ಅಂದರೆ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಮರ ಸುತ್ತಿ ಬಂದೆ. ನಂತರ ಆಮೇಲೆ ಮನೇಲಿ ಪೂಜೆ ಮಾಡಿ ದೇವಿಗೆ ಪ್ರಸಾದ ಮಾಡಿ ಪೂಜೆ ಮಾಡಿದೆ.
ಮಧುರೇ ಮಧುಕೈಟಭಗಂಜಿನಿ ಕೈಟಭಭಂಜಿನಿ ರಾಸರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
Thank you for watching. Keep supporting.